ಎಲ್ಲ ಸರ್ಕಾರಿ ನೌಕರರಿಗೆ Babbajji info YouTube channel ವತಿಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಮಾಡುವ ಉದ್ದೇಶ ಏನಂತಂದರೆ, ದಿನಾಂಕ 18/5/2025, ಅಂದರೆ ನಾಳೆಯಿಂದ 3 ದಿನಗಳ ಕಾಲ Shimogga ಜಿಲ್ಲೆಯ ನೆಹರೂ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೀತಿರುವ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವುದೇ ಆಗಿದೆ. ಸ್ನೇಹಿತರೆ, ನಾಳೆ ದಿನ ಅದ್ಭುತವಾದಂಥ ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ 15,000ಕ್ಕೂ ಹೆಚ್ಚು ಜನ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ಟ್ರ್ಯಾಕ್ ಸೂಟ್ಗಳನ್ನು ಸಿದ್ಧಪಡಿಸಿದ್ದು ಹಾಗೂ ವಿಶೇಷವಾದಂಥ ಟ್ರೋಫಿಗಳನ್ನು ಸಿದ್ಧಪಡಿಸಿದ್ದು ಈಗಾಗಲೇ ನೀವೆಲ್ಲ ಗಮನಿಸಿರಬಹುದಾಗಿದೆ. ಸ್ನೇಹಿತರೆ, ನಾಳೆಯ ಕ್ರೀಡಾಕೂಟಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ವಿಷಯಗಳ ಬಗ್ಗೆ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ Shadakshari ಅವರೇ ಮಾತಾಡಿದ್ದಾರೆ. ಅವ್ರೇನು ಮಾತಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವೀಗ ನೋಡ್ಕೊಂಬರೋಣ.
ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನು ಖಚಿತಪಡಿಸಿದ್ದಾರೆ ಅಧಿಕೃತವಾಗಿ. ಅದು 5 ಗಂಟೆಗೆ, ಸಾರಿ, ಇನ್ವಿಟೇಷನ್ 5 ಗಂಟೆಗಿತ್ತು, ಎರಡು ಕೊಡ್ಬೇಕಾದ್ರೆ 5 ಗಂಟೆಗೆ ಇನ್ವಿಟೇಷನ್ ಇತ್ತು. ಅದನ್ನ 4 ಗಂಟೆಗೆ ಪ್ರೀಪೋನ್ ಮಾಡ್ಕೊಳ್ಳಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಇನ್ಫಾರ್ಮೇಶನ್ ಬಂತು. ಆ 4 ಗಂಟೆಗೆ ಪ್ರೀಪೋನ್ ಮಾಡ್ಕೊಳ್ಳಿ ಕೇಳಿದ್ರು. ಸೊ ಹಾಗಾಗಿ ನಾವು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ನಾವು ರಿಜಿಸ್ಟ್ರೇಷನ್ 4 ಗಂಟೆಗೆ ಇತ್ತು, ಅದು 3 ಗಂಟೆಗೆ ಮಾಡ್ಕೊಂಡು ಎಲ್ಲ NES ground ಅಲ್ಲಿ ರಿಜಿಸ್ಟ್ರೇಷನ್, ಟ್ರ್ಯಾಕ್ ಶೂಟು ಎಲ್ಲ ತಗೊಂಡು 4 ಗಂಟೆಗೆ 3:45 ಎಲ್ಲರೂ ಕೂಡ ನೆಹರು ಕ್ರೀಡಾಂಗಣದಲ್ಲಿ ಅಸೆಂಬಲ್ ಆಗ್ಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡಿದ್ದೇವೆ. ಇಡೀ ರಾಜ್ಯದ ಎಲ್ಲ ನೌಕರರು ಕೂಡ ಭಾಗವಹಿಸೋದ್ರ ಬಗ್ಗೆ ಕಮ್ಯುನಿಕೇಶನ್ ಅನ್ನ ನಾವು ಆಲ್ರೆಡಿ ಮಾಡಿದ್ದೇವೆ ಅನ್ನುವಂಥ ಮಾಹಿತಿಯನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದ್ರ ಜೊತೆ ಮುಖ್ಯಮಂತ್ರಿಗಳು ಬರುವಂತ ಕಾರಣಕ್ಕಾಗಿ ಒಂದಿಷ್ಟು ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಈವೆಂಟ್ ಅನ್ನ ಪ್ಲಾನ್ ಮಾಡಬೇಕು ಅನ್ನುವಂಥದ್ದು ಕೂಡ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ಆ ಒಂದು ಕಾರಣಕ್ಕಾಗಿ ಅವರು ಬಂದಾಗ ಧ್ವಜಾರೋಹಣ ಮಾಡುವಂಥದ್ದು, ಮತ್ತೆ ಕಾರ್ಯಕ್ರಮದ ಉದ್ಘಾಟನೆ, ಬಲೂನನ್ನ ಹಾರಿಬಿಡೋದ್ರ ಮೂಲಕ ಉದ್ಘಾಟನೆ ಮಾಡೋದು, ಕ್ರೀಡಾ ಜ್ಯೋತಿಯನ್ನ ಸ್ವೀಕಾರ ಮಾಡುವಂಥದ್ದು, ಪ್ರತಿಜ್ಞಾ ವಿಧಿ ಸ್ವೀಕಾರ ಮಾಡುವಂಥದ್ದು, ಜೊತೆಗೆ ನಾಡಗೀತೆ, ಜೊತೆಗೆ ಏನು ಮೊನ್ನೆ ದೇಶದ ರಕ್ಷಣೆ ವಿಚಾರದಲ್ಲಿ ಏನಾಯ್ತು ಅವರಿಗೆ ಒಂದು ಕಂಡೋಲೆನ್ಸ್ ಮೌನಾಚರಣೆ ಮಾಡುವಂಥದ್ದು ಮಾಡಿ ಸೊ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಮಾನ್ಯ ಮುಖ್ಯಮಂತ್ರಿಗಳು 4 ಗಂಟೆಗೆ ಶಾರ್ಪ್ ಬರ್ತೇವೆ ಅನ್ನುವಂಥ ಮಾಹಿತಿ ಹೇಳಿದ್ದಾರೆ. 4ರಿಂದ 5:30ವರೆಗೆ ಮಾತ್ರ ಅವರು ಇರ್ತಾರೆ ಅಷ್ಟೇ, 1.5 ಅವರ್. ಯಾಕಂದ್ರೆ ಬ್ಯಾಟ್ರಿ ಅಂತ ಅವರು ಬೆಂಗಳೂರಿಗೆ ಪ್ರಯಾಣ ಬೆಳೆಸಬೇಕಾಗಿರೋದ್ರಿಂದ, ಇದೇ ಕಾರ್ಯಕ್ರಮಕ್ಕೋಸ್ಕರ ಅವ್ರು ಬರ್ತಾ ಇರೋದ್ರಿಂದ ಅವ್ರು 5:30ಗೆ ಅವ್ರು ಬಿಡ್ಬೇಕಾಗ್ತದೆ. 5:30ಗೆ ಸೊ ಅವರು ಬೆಂಗಳೂರಿಗೆ ಬೈ ಸ್ಪೆಷಲ್ ಫ್ಲೈಟ್ ಅಲ್ಲಿ ಕೂಡ ಮೂವ್ ಆಗ್ತಾರೆ. ಅಫಿಷಿಯಲ್ ಆಗಿ ಟಿಪಿ ಬಹುಶಃ ಇವತ್ತು ಅಥವಾ ನಾಳೆ ಅವರ ಕಚೇರಿಯಿಂದ ರಿಲೀಸ್ ಆಗ್ತಾರೆ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ವಿಶೇಷವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಕಳೆದ ವಾರನೇ ಕನ್ಫರ್ಮ್ ಮಾಡಿದ್ದಾರೆ. ಸೊ ಅವರು ಕೂಡ ಬರ್ತಾ ಇದ್ದಾರೆ. ಬಟ್ ಅವರು ಡೈರೆಕ್ಟ್ ಆಗಿ ಬರ್ತಾರೆ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ. ಅವರು ಕೂಡ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದಿದ್ರು ಇದೇ ಗ್ರೌಂಡ್ ನಲ್ಲಿ, ಮತ್ತೆ ಇದೇ ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ನಾನು ರಾಜ್ಯಾಧ್ಯಕ್ಷ ಆದ್ಮೇಲೆ 4 ಕಾರ್ಯಕ್ರಮ ನಮಗ್ ಬಂದಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಬಟ್ ಶಿವಮೊಗ್ಗಕ್ಕೆ ವಿಶೇಷ ಅಂದ್ರೆ ಮುಖ್ಯಮಂತ್ರಿಗಳಾದ್ಮೇಲೆ, ಈ ಅವಧಿ ಮುಖ್ಯಮಂತ್ರಿಗಳಾದ್ಮೇಲೆ I think ಇದೇ ಫಸ್ಟ್ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ನಿಮ್ಗೆ ಏನಾದ್ರು ಬಂದಿದ್ರೆ. ನಮ್ ಇವೆಂಟ್ ಅಂತೂ ಇದೇ ಫಸ್ಟ್. ಮತ್ತೆ ಇದೇ ನೆಹರು ಕ್ರೀಡಾಂಗಣಕ್ಕೂ ಕೂಡ ಫಸ್ಟ್. ಮತ್ತೆ ಅದನ್ನ ಬೇರೆ ಬೇರೆ ಉದ್ದೇಶಕ್ಕೂ ಕೂಡ ಇದನ್ನ ಬಳಸ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗ್ತದೆ. ಆ ಒಂದು ಸಂಗತಿಯಲ್ಲಿ ಬಯಸ್ತೇನೆ. ತಮ್ಮ ಮೂಲಕ 5 ಗಂಟೆಗೆ ಇರುವಂತ ಉದ್ಘಾಟನೆ ಆಹ್ವಾನ ಪತ್ರಿಕೆ ಅದನ್ನ 4 ಗಂಟೆಗೆ ಆಗಿದೆ. ಉದ್ಘಾಟನೆ 4 ಗಂಟೆ ಕರೆಕ್ಟ್ ಆಗಿ ಶಾರ್ಟ್ ಪ್ರಾರಂಭ ಆಗಿ 5:30 ಕಾರ್ಯಕ್ರಮವನ್ನ ಮುಗಿಸ್ತೇವೆ. 6-6:30ರಿಂದ ಕಲ್ಚರಲ್ ಪ್ರೋಗ್ರಾಮ್ ಆಸ್ ಯೂಶುವಲ್ ಮುಂದುವರಿಯುತ್ತೆ. ಸೊ ಇದಿಷ್ಟು ಇವೆಂಟ್ಗೆ ಸಂಬಂಧಪಟ್ಟಂತೆ ಇದೆ. ಹಾಗೆ ಕೂಡ 18 ಮಾರ್ನಿಂಗ್ ಮಿನಿಸ್ಟರ್ ಕೂಡ ಬರ್ತೀನಿ ಅಂತ ಹೇಳಿದ್ರೆ ಒಂದು ಬಲೂನ್ ಮೂಲಕ ಒಂದು ಚಾಲನೆ ಕೊಡುವಂತ ಕೆಲಸವನ್ನ ಸ್ಟೇಡಿಯಂ ಅಲ್ಲಿ ಮಾಡ್ತೇವೆ. ಅದನ್ನ ವಾಟ್ಸ್ಆಪ್ ಅಲ್ಲಿ ಕೂಡ ಹೇಳ್ತೇವೆ. ಸಚಿವರು ಟೈಮ್ ಕೊಟ್ಟ ಮೇಲೆ ಅದನ್ನ ಅಫಿಷಿಯಲ್ ಆಗಿ ಸೊ ಅದನ್ನ ನೆಹರು ಕ್ರೀಡಾಂಗಣದ ಹೊರಗಡೆ ಸೊ ಅದಿದೆ. ಮತ್ತೆ ಅದು ಕೂಡ ತಮ್ಗೆ ತಿಳಿದ್ರೆ ದಯಮಾಡಿ ಅಲ್ಲಿ ಬರ್ಬೇಕು. ನಾಡಿದ್ದು ಬೆಳಗ್ಗೆ ಅನ್ಸುತ್ತೆ. ಅದ್ರ ಜೊತೆ ಊಟದೆಲ್ಲ ಕೂಡ ಜರ್ಮನ್ ಶಾಮಿಯಾನ ರೆಡಿ ಆಗ್ತಾ ಇದೆ. ಸೊ ವೇದಿಕೆ ಎಲ್ಲ ಕೂಡ ಸಿದ್ಧತೆಗಳು ರೆಡಿ ಆಗ್ತಿದೆ. ಕ್ರೀಡಾ ಇವೆಂಟ್ ಕೂಡ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಬ್ರೇಕ್ ಆಗಿ ಇಲ್ಲಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲರೂ ಕೂಡ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಇವೆಂಟ್ ಕೂಡ ಆರ್ಗನೈಸ್ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಷ್ಟು ಸಂಗತಿಗಳು ಸರ್.
ಮಿತ್ರರೇ, ಇದೀಗ ತಾನೇ ಸನ್ಮಾನ್ಯ Shadakshari ಅವರು ಹೇಳಿರುವಂತಹ ಮಾಹಿತಿಗಳನ್ನು ತಾವೆಲ್ಲರೂ ಕೇಳಿದ್ದೀರಾ. ಈಗಾಗಲೇ ನಾಳೆ ಕಾರ್ಯಕ್ರಮಕ್ಕೆ ಭರದಿಂದ ಸಿದ್ಧತೆ ಸಾಗಿದೆ. ಬರುತ್ತಿರುವಂಥ ಕ್ರೀಡಾಪಟುಗಳಿಗೆ ವಿಶೇಷವಾದಂಥ ಟ್ರೋಫಿಗಳನ್ನು ಸಿದ್ಧಪಡಿಸಲಾಗಿದೆ. ಜೊತೆಗೆ ವಿಶೇಷವಾದಂಥ ಟ್ರ್ಯಾಕ್ ಸೂಟು ಮತ್ತು ನಾಳೆಯೇ ಊಟದ ಸಿದ್ಧತೆ ಬಹಳ ವಿಶೇಷವಾಗಿ ಮುತುವರ್ಜಿ ವಹಿಸಿ ಸನ್ಮಾನ್ಯ Shadakshari ಸರ್ ಮತ್ತು ಅವರ ತಂಡ ಬಹಳ ಅದ್ಭುತವಾದಂಥ ಸಿದ್ಧತೆಯನ್ನು ಮಾಡ್ತಾ ಇದೆ. ದಯವಿಟ್ಟು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶುಭ ಹಾರೈಸೋಣ. ಜೊತೆಗೆ ಅವರು ವಿಶೇಷವಾದಂಥ ಸಿದ್ಧತೆಯಲ್ಲಿ ಆ ಸಿದ್ಧತೆಯನ್ನು ಮಾಡಿರ್ತಕ್ಕಂಥ ಪರಿಶೀಲನೆಯ ಬಗ್ಗೆ ನಾವೀಗ ಕೆಲವು ಭಾವಚಿತ್ರಗಳನ್ನು ನೋಡೋಣ. ಸನ್ಮಾನ್ಯ Shadakshari ಅವರು ಮತ್ತು ಅವರ ತಂಡ ನಾಳೆಯ ಸಿದ್ಧತೆಯಲ್ಲಿ ತೊಡಗಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಿಸಬಹುದಾಗಿದೆ. ಇಲ್ಲಿ ಊಟದ ಸಿದ್ಧತೆ ಬಗ್ಗೆ ಪರಿಶೀಲಿಸ್ತಾ ಇದ್ದಾರೆ, ನಾಳೆ ಯಾವ ರೀತಿಯಲ್ಲಿ ಮಾಡಬೇಕಂತಕ್ಕಂಥದ್ದು. ನೋಡಿ, ಕ್ರೀಡಾಂಗಣದಲ್ಲಿ ಯಾವ ರೀತಿಯಲ್ಲಿ ಬಂದವರಿಗೆ ಯಾವ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಮತ್ತು ಕ್ರೀಡಾಕೂಟದಲ್ಲಿ ಕ್ರೀಡಾ ಕಂಬ ಜೊತೆಗೆ ವಿಶೇಷವಾದಂಥ ಏನು ಸ್ಟೇಜ್ ವ್ಯವಸ್ಥೆಯನ್ನು ಯಾವ ರೀತಿಯಲ್ಲಿ ವೇದಿಕೆಯನ್ನು ಸಿದ್ಧಪಡಿಸ್ಬೇಕಂತಕ್ಕಂಥದ್ದು ಪರಿಶೀಲಿಸ್ತಕ್ಕಂಥದ್ದು ನೋಡ್ಬೋದಾಗಿದೆ.
ಸನ್ಮಾನ್ಯ ಗಿರಿಗೌಡರು ಮತ್ತು ಜಿಲ್ಲಾಧ್ಯಕ್ಷರ ತಂಡ ಅಲ್ಲಿದೆ ರಾಜ್ಯಾಧ್ಯಕ್ಷರ ಜೊತೆಗೆ. ಮಿತ್ರರೇ, ನಾಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಶುಭ ಹಾರೈಸೋಣ. ಭಾಳ ಚೆನ್ನಾಗಿ ಮೂಡಿ ಬರಲಿ ಅಂತೇಳಿ ಮತ್ತೊಮ್ಮೆ ನಾವು ಶುಭ ಹಾರೈಸೋಣ. ಮಿತ್ರರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.